ಸ್ವಾದ ಸರೋವರಕ್ಕೆ ಸ್ವಾಗತ. ನಾನು ಲತಾ ಜಯರಾಮ್. ನಮಸ್ಕಾರಗಳು ವೀಕ್ಷಕರೇ. ಇವತ್ತು ನಾನು ದೀಪಾವಳಿ ಸ್ಪೆಷಲ್ ಅಂತ ಹೇಳಿ ಬಾದುಷಾ ಮಾಡಿದ್ದೀನಿ. ಎಲ್ರಿಗೂ ಬಹಳ ಪ್ರಿಯವಾದ ಖಾದ್ಯ ಇದು. ಮತ್ತು ಸುಲಭವಾಗಿ ಮನೇಲೇ ಈ ಸಿಹಿ ಮಾಡ್ಕೋಬೋದು. ಹೇಗೆ ಮಾಡೋದು ಅಂತ ದಯವಿಟ್ಟು ಸ್ಟೆಪ್ ಬೈ ಸ್ಟೆಪ್ ನೋಡಿ. ನಾನು ಪ್ರತಿಯೊಂದು ಡೀಟೇಲ್ ಆಗಿ ಟಿಪ್ಸ್ ಸಮೇತ ಹೇಳಿದ್ದೀನಿ. ನೀವು ಸ್ಕಿಪ್ ಮಾಡಿದ್ರೆ ನಿಮಗೆ ಪ್ರಾಡಕ್ಟು ಪರ್ಫೆಕ್ಟಾಗಿ ಬರಲ್ಲ. ಹಾಗಾಗಿ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಇಲ್ಲಿ ಕೊಬ್ಬರಿ ಮೇಲೆ ಉದುರಿಸಿರೋ ಬಾದುಷಾ, ಇಲ್ಲಿ ಕೊಬ್ಬರಿ ಇಲ್ದಿರೋ ಉದುರಿಸ್ದಿಲ್ದಿರೋ ಬಾದುಷಾ ಇದೆ. ಎರಡು ಥರನೂ ನೀವು ಮಾಡ್ಕೋಬೋದು. ನಮ್ಮ ಸ್ವಾದ ಸರೋವರ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರೋ ಎಲ್ಲರೂ ಲೈಕು, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನಮಗೆ ಸಪೋರ್ಟ್ ಮಾಡಿ. ಈಗ ಬಾದುಷಾ ಹೇಗೆ ಮಾಡೋದು ಅಂತ ನೋಡೋಣವಾ? ಬಾದುಷಾ ಮಾಡೋಕ್ಕೆ ಸ್ವೀಟ್ ಮೀಟ್ ಅಂಗಡಿಲಿ ಸಿಗುವಂಥದ್ದು ಅಥವಾ ಬೇಕ್ರಿಲಿ ಸಿಗುವಂಥದ್ದು ಮಾಡೋದಕ್ಕೆ ನಾನು ಮೊದಲು 3 ಕಪ್ಪು ಮೈದಾ ತೊಗೋತೀನಿ. ಹಿಂಗೆ ಓಪರವಾಗಿ ನಾನಿದು ಅಳತೆ ಕಪ್ಪು, ಇದು ಅಳತೆನಲ್ಲಿ 250 ml ಅನ್ನತ್ತೆ, ಅಂದರೆ ತೂಕದ ಲೆಕ್ಕದಲ್ಲಿ ಒಂದು 200 ಗ್ರಾಮ್ ಆಗುತ್ತೆ. ನಿಮ್ಮ ಹತ್ರ ಈ ಥರ ಕಪ್ಪಿದ್ರೆ ಸರಿ, ಇಲ್ಲ ಮನೆಯಲ್ಲಿ ಯಾವುದಾದ್ರೂ ಬೇರೆ ಕಪ್ಪು ಒಂದೇ ಅಳತೆ ಇಟ್ಕೊಂಡು ಅದರಲ್ಲೇ 3 ಕಪ್ ತೊಗೊಳ್ಳಿ. ನಾನಿದು ಇವಾಗ ಇದರೊಳಗೆ ಗೋಪುರವಾಗಿ 3 ಕಪ್ಪಷ್ಟು ಮೈದಾ ಹಿಟ್ಟು ತೊಗೋತಾ ಇದ್ದೀನಿ. ಮೈದಾ ಹಿಟ್ಟು ತೊಗೋಬೋದು ಅಥವಾ ಗೋಧಿ ಹಿಟ್ಟು ತೊಗೋಬೋದು. ಬಟ್ ನಿಮಗೆ ಬೇಕ್ರಿ ಸ್ಟೈಲ್ ಅಥವಾ ಸ್ವೀಟ್ ಅಂಗಡಿ ಸ್ಟೈಲಲ್ಲಿ ಬರಬೇಕು ಅಂದರೆ ನೀವು ಮೈದಾ ಹಿಟ್ಟು ತೊಗೊಂಡ್ರೇ ಅದು ನಿಮಗೆ ಚೆನ್ನಾಗಿ ಬರುತ್ತೆ. ಇನ್ನೊಂದು ಕಪ್ ಹಾಕೋಬೇಕು, ಹಾಕೋತಾ ಇದ್ದೀನಿ. ಇದು 3 ಕಪ್. 3 ಕಪ್ ಮೈದಾಗೆ 1/4 ಕಪ್ಪಷ್ಟು ತುಪ್ಪ ಕರಗಿಸ್ಕೊಂಡು ಹಾಕೊಳ್ಳಿ. ಅಳತೆ ಕರೆಕ್ಟಾಗಿ ಇದೇ ಅಳತೆಯಲ್ಲಿ ಹಾಕೊಂಡ್ರೆ ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ. ಸೊ 1/4 ಕಪ್ಪಷ್ಟು ತುಪ್ಪ ಮತ್ತು ಅದೇ ಅಳತೆ ಕಪ್ಪಲ್ಲಿ 1/4 ಕಪ್ಪಷ್ಟು ಮೊಸರು. ಮೊಸರು ರೂಮ್ ಟೆಂಪ್ರೇಚರ್ ಇರೋ ಮೊಸರು ತಗೊಳ್ಳಿ. 1 ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾ ಮತ್ತು ಒಂದು ಪಿಂಚಷ್ಟು, ಒಂದು ಚಿಟಕಿ ಉಪ್ಪು. ಇದೆಲ್ಲ ಹಾಕ್ಕೊಂಡು ಮೊದಲು ಕೈಯಲ್ಲಿ ಚೆನ್ನಾಗಿ ಕಲಿಸ್ಕೊಂಡ್ಬಿಡೋಣ. ನೋಡಿ, ನೀರು ಹಾಕೊಳ್ಳೋಕ್ಕಿಂತ ಮುಂಚೆ ಹೀಗಾಗಿದೆ ಮೈದಾ ಹಿಟ್ಟು. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕೊಳ್ಳೋಣ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಇದು ಹೇಗಿರಬೇಕು ಅಂದರೆ ತುಂಬ ಮೆತ್ತಗೆ ಮಾಡ್ಕೋಬಾರ್ದು. ಚಪಾತಿ ಹಿಟ್ಟಂಗೆ ಮೆತ್ತಗಿರೋದು ಬೇಡ, ಗೋಧಿ ಹಿಟ್ಟಂಗೆ ಮಾಡ್ಕೋಬೇಕು. ಸಾರಿ, ಪೂರಿ ಹಿಟ್ಟಂಗೆ ಗಟ್ಟಿಯಾಗಿ ಮಾಡ್ಕೋಬೇಕು. ಮತ್ತು ಚೆನ್ನಾಗಿ ಪ್ರೆಷರ್ ಕೊಟ್ಟು ನಾದಿ ನಾದಿ ನೀವು ಮಾಡಿಕೊಂಡ್ರೆ ಆವಾಗ ನಿಮಗೆ ನಿಮ್ಮ ಬಾದುಷಾ ಪದ್ರ ಪದರವಾಗಿ ಬರುತ್ತೆ.
ವೀಕ್ಷಕರೇ, ಈಗ ಕಲ್ಸ್ಕೊಂಡಿದ್ದೀನಿ. ಇದರೊಳಗೆ ನನಗೆ ಸರಿಯಾಗಿ 1 ಕಪ್ಪಷ್ಟು ನೀರು ಹಿಡೀತು ನೋಡಿ. ಈ ಕಪ್ಪಲ್ಲಿ 1 ಕಪ್ಪಷ್ಟು ಹಿಡಿದಿದೆ. ಇದು ಪೂರಿ ಟೈಪ್, ಅಂದರೆ ಗಟ್ಟಿಯಾಗಿ ಪೂರಿ ಹಾಗೆ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಪ್ರೆಷರ್ ಕೊಟ್ಟು ನಾದಬೇಕು. ನೀವೆಷ್ಟು ನಾದ್ತಿರೋ ಅಷ್ಟು ನಿಮಗೆ ಬಾದುಷಾ ಚೆನ್ನಾಗಿ ಬರುತ್ತೆ. ಅಷ್ಟೇ ಅಲ್ಲದೆ ಇದು ಹಿಂಗಿರತ್ತಲ್ಲ, ಇದನ್ನು 2 ಭಾಗ ಮಾಡ್ಕೊಳ್ಳಿ. ಮಾಡಿಕೊಂಡು ಒಂದ್ರ ಮೇಲೆ ಒಂದಿಡಿ, ಮತ್ತು ನಾದಿ. ಈಗ ಮತ್ತೆ ಇದು ಎರಡನೇ ಸಲ, ಮತ್ತೆ ಇನ್ನೊಂದು ಸಲ ಹೇಗೆ ಮಾಡಿ, ಒಂದ್ರ ಮೇಲೆ ಒಂದು ಇಟ್ಕೊಳ್ಳಿ. 2 ಭಾಗ ಮಾಡ್ಕೊಂಡಿದ್ದೀನಲ್ಲ, ಒಂದ್ರ ಮೇಲೆ ಒಂದು ಇಟ್ಕೊಳ್ಳಿ, ನಾದಿ. ಹೀಗೆ ಎಷ್ಟು ಸಲ ಆಗುತ್ತೋ ಅಷ್ಟು ಸಲ ಮಾಡಿ. ಒಂದು 8-10 ಸಲ ಮಾಡಿದ್ರೂ ತೊಂದರೆ ಇಲ್ಲ. ಮಾಡಿ ಚೆನ್ನಾಗಿ ನಾದ್ತಾನೇ ಇರಿ ಇದನ್ನು. ವೀಕ್ಷಕರೇ, ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಈಗ ನೋಡಿ ಎಷ್ಟು ಸಾಫ್ಟ್ ಆಗಿದೆ. ಇವಾಗ ಇದನ್ನು ಒಂದು ಅರ್ಧ ಗಂಟೆ ಕಾಲ ಊರಕ್ಕೆ ಬಿಡೋಣ. ಈ ಪಾತ್ರೆ ಇಟ್ಬಿಟ್ಟು ಇದಕ್ಕೊಂದು ಪಾತ್ರೆ ಮುಚ್ಚಿಟ್ಬಿಡೋಣ. ಈ ಕಡೆ ನಾವು ಸಕ್ಕರೆ ಪಾಕಕ್ಕೆ ರೆಡಿ ಮಾಡ್ಕೊಳ್ಳೋಣ. ಸಕ್ಕರೆ ಪಾಕ ಮಾಡ್ಕೊಳ್ಳೋಕ್ಕೆ ಅದೇ ಕಪ್ಪಲ್ಲಿ ನಾನು 3 ಕಪ್ಪಷ್ಟು ಸಕ್ಕರೆ ತಗೋತಾ ಇದ್ದೀನಿ. 2, 3 ಕಪ್ಪಷ್ಟು. ಈ 3 ಕಪ್ ಸಕ್ಕರೆಗೆ 2 ಕಪ್ಪಷ್ಟು ನೀರು ಸೇರಿಸ್ಕೊಳ್ಳೋಣ. ಈಗ ಇದನ್ನು ಸಣ್ಣ ಒಲೆಯಲ್ಲಿಟ್ಟು ಪಾಕ ಮಾಡ್ಕೊಂಬಿಡೋಣ. ಪಾಕ ಆಗಿದೆ. ಇದಕ್ಕೇನು ಒಂದೆಳೆ ಪಾಕ ಬೇಕು ಅಂತೇನಿಲ್ಲ, ಬರೀ ಅಂಟು ಪಾಕ ಬಂದರೆ ಸಾಕು. ನೋಡಿ, ಹಿಂಗೆ ಮಾಡಿ ನೋಡಿ, ಅಂಟಂಟಾಗಿದ್ರೆ ಸಾಕಷ್ಟೇ ಸಾಕು. ಅಂಟಂಟಾಗಿದ್ರೆ ಸಾಕು, ಒಂದೆಳೆ ಪಾಕ ಬರಬೇಕು ಅಂತ ಏನಿಲ್ಲ. ಇವಾಗ ಇದಕ್ಕೆ ಕೇಸರಿ ಹಾಕೊಳ್ಳೋಣ. ಇದು ಆಪ್ಷನಲ್ಲು. ಈ ಕೇಸರಿ ಹಾಕಿದ್ರೆ ನಮ್ಮ ಬಾದುಷಾ ಕಲರು ಚೆನ್ನಾಗಿ ಬರುತ್ತೆ ಮತ್ತು ಒಳ್ಳೆ ಪರಿಮಳನೂ ಬರುತ್ತೆ. ಜೊತೆಗೆ ಒಂದು 10 ಏಲಕ್ಕಿನ ನಾನು ಕುಟ್ಟಾಣಿನಲ್ಲಿ ಪುಡಿ ಮಾಡಿಟ್ಕೊಂಡಿದ್ದೀನಿ, ಅದನ್ನು ಇದಕ್ಕೆ ಸೇರಿಸ್ಬಿಡೋಣ. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. ಸೊ ನಮ್ಮ ಸಕ್ಕರೆ ಪಾಕ ರೆಡಿ ಆಯಿತು. ಇವಾಗ ಬಾದುಷಾ ಮಾಡೋಕ್ಕೆ ಶುರು ಮಾಡೋಣ. ಅದು ಮುಚ್ಚಿಟ್ಟಿದ್ದು ಅರ್ಧ ಗಂಟೆಗೆಲ್ಲ ಮೇಲೆ ಆಗಿದೆ, ಅದು ನೋಡೋಣ ಹೇಗಾಗಿದೆ ಅಂತ. ವೀಕ್ಷಕರೇ ನೋಡಿ, ಇವಾಗ ಹಿಟ್ಟು ಹಿಂಗಾಗಿದೆ, ಒಳ್ಳೆ ಚೆನ್ನಾಗಿ ಪದರ ಪದರ ಬಂದಿದೆ. ಓಕೆ, ಇವಾಗ ಇದನ್ನೇನು ಮಾಡೋಣ ಅಂದರೆ ಒಂದು ಸ್ವಲ್ಪ ತಗೊಳ್ಳೋಣ ಕೈಗೆ.
ಒಂದು ಈ ಸೈಜಷ್ಟು ತೊಗೊಂಡು ಚೆನ್ನಾಗಿ ಇದನ್ನು ಗುಂಡಿಗೆ ನಾದ್ಕೊಳ್ಳೋಣ. ನೋಡಿ, ಈ ಸೈಜ್ ಉಂಡೆ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ಅಂಗೈಲಿ ಇಟ್ಕೊಂಡು ಒಂದು ಸ್ವಲ್ಪ ಪ್ರೆಸ್ ಮಾಡಿಬಿಟ್ಟು ಒಂದು ಚಿಕ್ಕ ಹೋಲ್ ಮಾಡಿ ಬೆರಳಲ್ಲಿ ಹಿಂಗೆ ತಿರುಗಿಸ್ಕೊಂಬಿಡೋಣ. ಹಿಂಗೆ ತಿರುಗಿಸ್ಕೊಂಡು ಈ ಥರದ್ದು ಹಿಟ್ಟನ್ನು ಎಲ್ಲ ಇದೇ ಥರ ಮಾಡಿ ಮಾಡಿ ಇಟ್ಕೊಂಡ್ಬಿಡೋಣ. ಯಾಕಂದರೆ ಆಮೇಲೆ ಎಣ್ಣೆಲಿ ನಮಗೆ ಕರಿಯೋಕೆ ಸುಲಭ ಆಗುತ್ತೆ. ನೋಡಿ, ಹೀಗೆ ಬಾದುಷಾ ಅಚ್ಚು ಮಾಡಿಟ್ಕೊಂಡಿದ್ದೀನಿ, ಸ್ವಲ್ಪ ಮಾಡಿಟ್ಕೊಂಡಿದ್ದೀನಿ. ಇದನ್ನು ಎಲ್ಲ ಒಂದೊಂದಾಗಿ ಇವಾಗ ಎಣ್ಣೆಯಲ್ಲಿ ಕರಿಯೋಣ. ಎಣ್ಣೆ ಕಾದಿದೆ. ಇದು ತುಂಬ ಬಿಸಿ ಇರಬಾರ್ದು, ಕೈಗೆ ತಡೆಯುವಷ್ಟು ಬಿಸಿ ಇರಬೇಕು ನೋಡಿ ಎಣ್ಣೆ. ಆ ಸಮಯದಲ್ಲಿ ನೀವು ಒಂದೊಂದಾಗಿ ಒಂದೊಂದಾಗಿ ನಿಧಾನಕ್ಕೆ ಹಾಕಬೇಕು. ಈಗ ನಿಧಾನಕ್ಕೆ ಹಾಕಿದ್ರೆ ಹೀಗೆ ಸಣ್ಣ ಸಣ್ಣ ಗುಳ್ಳೆ ಬರುತ್ತೆ ನೋಡಿ. ಗುಳ್ಳೆ ಬಂದರೆ ಇದು ಹೀಟು ಇದಕ್ಕೆ ಸಾಕಾಗಿದೆ ಅಂತ ಅರ್ಥ. ಅಗಲವಾಗಿರೋ ಬಾಣಲಿ ತೊಗೊಂಬಿಟ್ರೆ ನೀವು ಒಟ್ಟಿಗೆ ಸ್ವಲ್ಪ ಜಾಸ್ತಿ ಹಾಕ್ಬೋದು. ಹಾಗಾಗಿ ನಮಗೆ ನಮ್ಮ ಕೆಲಸಗಳು ಬೇಗ ಬೇಗ ಆಗತ್ತೆ. ಸಣ್ಣ ಬೇಸ್ ತೊಗೊಂಡ್ಬಿಟ್ರೆ ಸ್ವಲ್ಪ ಸ್ವಲ್ಪ ಹಾಕಬೇಕಾಗತ್ತೆ. ಇದು ಹಾಕಿ ಒಂದು 4-5 ನಿಮಿಷ ಜಾಲಿ ಸೌಟ್ ಹಾಕಲೇಬೇಡಿ. ಅದೆಲ್ಲ ಕೆಳಗಿಂದ ಮೇಲಕ್ಕೆ ಬರುತ್ತೆ, ತೆಳ್ಕೊಂಡು ಮೇಲಕ್ಕೆ ಬರುತ್ತೆ. ಮೇಲಕ್ಕೆ ಬಂದಾಗ ಆಗಿದೆ ಅಂದ್ಕೊಂಡು ಆವಾಗ ನಾವು ಮಗ್ಚೋಣ ಅದನ್ನು. ನೋಡಿ, ಒಂದೊಂದಾಗಿ ಎಲ್ಲ ಮೇಲಕ್ಕೆ ಬಂದಿದೆ. ಇವಾಗೆ ನಿಧಾನವಾಗಿ ಒಂದೊಂದಾಗಿ ಮಗ್ಚೋಣ. ನೋಡಿ, ಎಲ್ಲ ಮಗಚಿದಾಗ ಹೀಗೆ ಕಾಣಿಸ್ತಾ ಇದೆ. ಮೇಲೆ ಸ್ವಲ್ಪ ಸ್ವಲ್ಪ ಆಗಿದೆ, ಕೆಳಗಡೆನೂ ಇವಾಗ ಆಗಬೇಕು. ಎಲ್ಲ ಸಣ್ಣ ಉರಿನಲ್ಲಿ ಇಟ್ಕೊಂಡೇ ಮಾರಿ ನೀವು. ವೀಕ್ಷಕರೇ ನೋಡಿ, ಆಗಿದೆ, ಒಳ್ಳೆ ಹೊಂಬಣ್ಣ ಬಂದಿದೆ. ಇವಾಗ ಇದನ್ನೆಲ್ಲ ತೆಗೆದು ಇಲ್ಲಿ ಪಕ್ಕದಲ್ಲೇ ಸಕ್ಕರೆ ಪಾಕ ಇಟ್ಕೊಂಡಿದ್ದೀನಿ. ಆ ಸಕ್ಕರೆ ಪಾಕದೊಳಗೆ ಹಾಕೊಂಡ್ಬಿಡೋಣ. ಹಾಕಿ ಸಕ್ಕರೆ ಪಾಕದಲ್ಲಿ ಒಂದು 10-15 ನಿಮಿಷ ಇರಲಿ. ಅಷ್ಟರೊಳಗೆ ಇನ್ನೊಂದು ಬ್ಯಾಚ್ ಬಾದುಷಾ ಹಾಕೊಂಡ್ಬಿಡೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕಲರು ಎಷ್ಟು ಚೆನ್ನಾಗಿದೆ ನೋಡಿ. ವೀಕ್ಷಕರೇ ನೋಡಿ, ಫಸ್ಟ್ ಬ್ಯಾಚ್ ಹಾಕಿದ್ದು ರೆಡಿಯಾಗಿದೆ. ಎಷ್ಟು ಸಾಫ್ಟಾಗಿ ಎಷ್ಟು ದಪ್ಪಕ್ಕೆ ಬಂದಿದೆ ನೋಡಿ. ಈಗ ಇದನ್ನು ಒಂದು ಮುರಿದು ನೋಡೋಣ. ಬಿಸಿ ಇದೆ ಇನ್ನು. ನೋಡಿದ್ರ ಎಷ್ಟು ಪದ್ರ ಪದ್ರ ಬಂದಿದೆ. ಇದು ಆರಿದ ಮೇಲೆ ಇನ್ನೂ ಚೆನ್ನಾಗಾಗತ್ತೆ. ಇದಕ್ಕೆ ನಿಮಗೆ ಬೇಕಾದರೆ ಪಾಕದಿಂದ ತೆಗಿತೀರಲ್ಲ, ಪಾಕದಿಂದ ತೆಗೆದ ತಕ್ಷಣ ಬೇಕಾದರೆ ಒಂಚೂರು ಹಿಂಗೆ ಕೊಬ್ಬರಿ ಉದುರಿಸ್ಕೋಬೋದು. ನಾನಿಲ್ಲಿ ನಿಮಗೆ ತೋರಿಸ್ತಿರೋದು ಡೆಸಿಕೇಟೆಡ್ ಕೋಕೋನಟ್. ಡೆಸಿಕೇಟೆಡ್ ಕೋಕೋನಟ್ ಹಿಂಗೆ ಉದುರಿಸ್ಕೋಬೋದು, ಇಲ್ಲಾಂದರೆ ಹಿಂಗೆ ಪ್ಲೇನಾಗಿ ಇಟ್ಕೋಬೋದು. ಕೆಲವೊಬ್ಬರು ಇದ್ರ ಮೇಲೆ ಪಾಕ ಕಟ್ಟಿರೋದು ಎಷ್ಟೋ ಕಡೆ ನಿಮಗೆ ಅಂಗಡಿಗಳಲ್ಲಿ, ಹೋಟೆಲ್ಸಲ್ಲಿ ಸಿಗುತ್ತೆ ನಿಮಗೆ. ಮೇಲ್ಗಡೆ ವೈಟಾಗಿ ಸಕ್ಕರೆ ಪಾಕ ಕಟ್ಟಿರೋದಿರುತ್ತೆ. ಆ ಥರ ಬೇಕಂದರೆ ನೀವು ಒಂದೆಳೆ ಪಾಕ ಮಾಡ್ಕೋಬೇಕು. ನಾನು ಬರೀ ಅಂಟು ಪಾಕ ಇದ್ದಾಗ ಮಾಡಿರೋದ್ರಿಂದ ಹೀಗೆ ಸಾಫ್ಟಾಗಿ ಸ್ಪಾಂಜಿ ಸ್ಪಾಂಜಿಯಾಗಿ ಫ್ಲಫಿಯಾಗಿ ಬಂದಿದೆ. ನೀವು ಅದು ಮಾಡಿದ್ರೆ ಹೀಗೆ ಬರುತ್ತೆ. ಮೇಲ್ಗಡೆ ನಿಮಗೆ ಒಂದು ಲೇಯರ್ ಸಕ್ಕರೆ ಇರುತ್ತೆ, ಹಾಗೆ ಬೇಕಾದರೂ ಮಾಡ್ಕೋಬೋದು. ಸೊ ಇದು ಬಹಳ ಸುಲಭವಾಗಿ ಮಾಡ್ಕೋಬೋದು. ನಿಮಗೆ ಯಾವಾಗ ಬಾದುಷಾ ತಿನ್ನಬೇಕು ಅನ್ಸುತ್ತೋ ಅವಾಗ ಸುಲಭವಾಗಿ ಮನೇಲಿ ಮಾಡ್ಕೋಬೋದು. ಖಂಡಿತ ಈ ಹಬ್ಬಕ್ಕೆ, ದೀಪಾವಳಿಗೆ ಎಲ್ಲರೂ ಟ್ರೈ ಮಾಡಿ, ಟ್ರೈ ಮಾಡಿ. ನೀವು ಎಷ್ಟು ಅಂಗಡೀಲಿ ತಂದರೂ ಮನೇಲಿ ಮಾಡಿದರೆ ಅದು ಆರೋಗ್ಯಕ್ಕೂ ಒಳ್ಳೆಯದು, ಮತ್ತು ನಮಗೂ ಒಂದು ಖುಷಿ, ಸಂತೋಷ. ನಾವು ಮಾಡಿದ ಮನೇಲಿ ಎಲ್ಲರೂ ಇಷ್ಟಪಟ್ರಪ್ಪ, ದೇವ್ರಿಗೆ ನೈವೇದ್ಯ ಮಾಡೋಕ್ಕಾಯ್ತಪ್ಪ ಅನ್ನೋದೊಂದು ಖುಷಿ ಇರುತ್ತೆ. ಇಷ್ಟು ಹೇಳಿ ನಮ್ಮ ಈ ಬಾದುಷಾ ವಿಡಿಯೋ ಇಲ್ಲೇ ಮುಗಿಸ್ತಾ, ಎಲ್ರಿಗೂ ದೀಪಾವಳಿ ಶುಭವಾಗಲಿ, ಶುಭ ತರಲಿ, ಎಲ್ಲ ಕಡೆಯೂ ಹರ್ಷ ಉಲ್ಲಾಸ ಇರಲಿ ಅಂತ ಹೇಳಿ ಮುಂದಿನ ವಿಡಿಯೋ ಸಿಗೋಣ. ಅಷ್ಟುವರೆಗೂ ನಮಸ್ಕಾರಗಳು.